ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಅನೂರು ಹಾಲು ಉತ್ಪಾದಕರ ಸಹಕಾರ ಚುನಾವಣೆಗೆ ಜನವರಿ 19ರಂದು 5 ವರ್ಷಗಳ ಆಡಳಿತ ಅವಧಿಗೆ 13 ಸ್ಥಾನಗಳಿಗೆ ಚುನಾವಣಾ ಪ್ರಕ್ರಿಯೆ ಆರಂಭವಾಗಿತ್ತು. ಜನವರಿ 21ರಂದು ನಾಮಪತ್ರ ಸಲ್ಲಿಸಲು ಕೊನೆ ದಿನ ಆಗಿತ್ತು. ಇನ್ನ ಕಾಂಗ್ರೆಸ್ ಪಕ್ಷದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು 13 ಸದಸ್ಯರು ನಿರ್ದೇಶಕರಾಗಿ ನಾಮಪತ್ರವನ್ನ ಸಲ್ಲಿಸಿದ್ದು, ಅವರ ವಿರುದ್ಧವಾಗಿ ಯಾರು ನಾಮಪತ್ರ ಸಲ್ಲಿಸದೆ ಇರುವ ಕಾರಣ 13 ಜನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಕೃಷ್ಣಾರೆಡ್ಡಿ ಡಿವಿ ಅವರು ಘೋಷಣೆಯನ್ನ ಮಾಡಿದ್ರು. ನೂತನ ಸದಸ್ಯರಾಗಿ ಸಾಮಾನ್ಯ ಸ್ಥಾನದಿಂದ ನಾಟಿ ವೆಂಕಟೇಶಪ್ಪ, ಎಸ್ಟಿ ಸ್ಥಾನಕ್ಕೆ ನಾರಾಯಣಸ್ವಾಮಿ, ಡಿಎನ್ ಶ್ರೀಕಂಠರಾವ್, ಎಸ್ಸಿ ಸ್ಥಾನಕ್ಕೆ ಕೋನಪ್ಪ, ಎಬಿ ನಾರಾಯಣಸ್ವಾಮಿ, ಬಿಸಿಎಂ ಸ್ಥಾನಕ್ಕೆ ಮಂಜುನಾಥ್, ವೆಂಕಟರೆಡ್ಡಿ, ಸಿ ಗೋಪಾಲಕೃಷ್ಣಪ್ಪ, ಬಿಸಿಎಂ ಸ್ಥಾನಕ್ಕೆ ಎಎಂ ಕೃಷ್ಣಪ್ಪ, ಭಾರತಮ್ಮ, ಮಹಿಳಾ ಮೀಸಲು ಸ್ಥಾನಕ್ಕೆ ಪ್ಯಾರಿಮಾ ಮತ್ತು ಕಳಾವತಮ್ಮ ಆಯ್ಕೆಯನ್ನ ಆಗಿರುವಂತಹದ್ದೀಗ.
ಈಗ ಹಾಲು ಉತ್ಪಾದಕರ ಸಂಘದ ಚುನಾವಣೆ ಬಂದಿದ್ದು 19ನೇ ತಾರೀಕು 21ನೇ ತಾರೀಕು ಅಪ್ಲಿಕೇಶನ್ ನಾಮಪತ್ರ ಸಲ್ಲಿಸುವ ಕಡೆ ದಿನವಾಗಿತ್ತು. ಸುಧಾಕರ್ ಬಣದಿಂದ ನಮ್ಮ ಗುಂಪೆಲ್ಲ ಮಾಡಿಕೊಂಡು 13 ಜನ ಒಂದೇ ದಿವಸ ನಾಮಿನೇಷನ್ ಹಾಕಿದ್ವು. ಅಪೋಸಿಷನ್ ಅವ್ರು ಯಾರು ಅಪ್ಲಿಕೇಶನ್ ಹಾಕಲಿಲ್ಲ. ಅದಕ್ಕೋಸ್ಕರ ಸುಧಾಕರ್ ಬಣದಿಂದ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಕ್ಯಾಟಗಿರಿಯಿಂದ ಒಬ್ಬ ಮೆಂಬರು, SC ಇಂದ ಒಬ್ಬರು, ಮಹಿಳಾ ಇಬ್ಬರು, BCM B ಇಂದ ಒಬ್ಬರು, 7 ಜನ ಸಾಮಾನ್ಯದಿಂದ 13 ಜನ ನಾಮಿನೇಷನ್ ಹಾಕಿದ್ದು 13 ಜನನು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇದೆಲ್ಲನೂ ಸುಧಾಕರ್ ಬಣದಿಂದ
ಸುಧಾಕರ್ ಅವರಿಂದ ಗುಂಪಿನಿಂದ 13 ಜನ ಆಯ್ಕೆ ಆಗಿದ್ದಾರೆ. ಸುಧಾಕರ್ ರೆಡ್ಡಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿದ್ದಾರೆ, ನಮ್ಮ ತಾಲೂಕಿನ MLA ಆಗಿದ್ದರು. ಅವರು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಆನೂರು ಸಂಘದಿಂದ ಅಭಿನಂದನೆ ಸಲ್ಲಿಸ್ತಾರೆ.
29/1/2024ರಿಂದ 5 ವರ್ಷಗಳ ಚುನಾವಣಾ ಆನೂರು ಹಾಲು ಉತ್ಪಾದಕರ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲು ಘೋಷಣೆ ಮಾಡ್ತಾ ಇತ್ತು. ಅದು 19ರಿಂದ 29ರವರೆಗೂ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿದ್ವು. ಅದೇ ರೀತಿ ಈಗ 19ರಿಂದ ನಾಮಪತ್ರಗಳ ಪ್ರಾರಂಭೋತ್ಸವ ಮತ್ತು 19ರಿಂದ 21ರವರೆಗೂ ನಾಮಪತ್ರಗಳು ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ಇತ್ತು. ಅದರಲ್ಲಿ 21ರಂದು ನಾಮಪತ್ರಗಳ ಕೊನೆಯ ದಿನಾಂಕ. ಆ ದಿನ 13 ಜನ, ಅಂದರೆ ಸಾಮಾನ್ಯ ಕ್ಷೇತ್ರದಲ್ಲಿ 7, ಮಹಿಳಾ ಕ್ಷೇತ್ರದಲ್ಲಿ 2, SC 1, ST 1, BCM A 1, BCM B 1, ಬರೀ 13.
ಸಲ್ಲಿಸಿದ್ರು. ಅದೇ
ಮಾರನೇ ದಿವಸ ಅವರನ್ನು ಸರ್ವಾನುಮತದಿಂದ ಎಲ್ಲರೂ ನೇಮಕ ಮಾಡಲಾಗಿದೆ. ಎಲ್ಲ 13 ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಲಾಗಿದೆ.
ಈಗ ಹಾಲು ಉತ್ಪಾದಕರ.